ಡಿ ಕೆ ಶಿವಕುಮಾರ್ ಕೈನಲ್ಲಿ ಬಾಯಲ್ಲಿ ಹೇಳಿಸ್ತಾರೆ, ಮುಂದಿನ ಚುನಾವಣೆಯ ತನಕ Parashurama Theme Park ಅನ್ನ ನಾವು ಮುಗಿಸೋದಿಲ್ಲ, ಅದನ್ನ ಇಡ್ತೇವೆ ಅಂತ. ನಾವು ಅಭಿವೃದ್ಧಿಯನ್ನ ಮಾಡಬೇಕು ಅಂತ ಹೇಳ್ತೇವೆ, ಅವರ ಅಭಿವೃದ್ಧಿಯನ್ನ ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಇದೇ ಬಿಜೆಪಿಗೆ ಮತ್ತು ಕಾಂಗ್ರೆಸ್ಗೆ ಇರುವಂತ ವ್ಯತ್ಯಾಸಗಳು. ಕೋರ್ಟಿನ ಆದೇಶವನ್ನು ತೆಗೆದುಕೊಂಡು ಬಂದು ನಾನು ಕಾಮಗಾರಿಯನ್ನ ಆರಂಭ ಮಾಡ್ತೀವಿ ಅಂತಂದಾಗ ಇದೇ ಉದಯ್ ಶೆಟ್ಟಿ ಅಂತ ಬಳಗ ಆ ರಸ್ತೆಗೆ ಮಣ್ಣಾಕಿದ್ದು ಇವತ್ತು ಉದಯ್ ಶೆಟ್ಟಿಗೆ ನೆನಪಿಲ್ವಾ? ಪಿ ಎಲ್ ಹೋಗ್ಬೇಕಾದ್ರೆ ದೀಪಾಲಂಕಾರದಿಂದ ಹೊಳಿತಾ ಇದ್ದಂತ Parashurama Theme Park ಇವತ್ತು ಧೂಳಿಡಲಿಕ್ಕೆ ಉದಯ್ ಶೆಟ್ಟಿಯ ಕಾರಣ, ಬೇರೆ ಇನ್ಯಾರು ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾಡಿದ್ದಿನ ಅಧಿವೇಶನ ಬಹಳ ಸೊಗಸಿದೆ. ಸುಳ್ಳು ಹೇಳುವವರ ಮೇಲೆ ಹೊಸ ಮೊಕದ್ದಮೆಯನ್ನು ಹಾಕ್ಬೇಕು ಅಂತೇಳಿ ಒಂದು ಹೊಸ ಬಿಲ್ ತರ್ತಾ ಇದ್ದಾರೆ. ಆ ಬಿಲ್ ತಂದಾಗ ಮೊದಲ ಕೇಸು ಉದಯ್ ಶೆಟ್ಟಿ ಮೇಲೆ ಆಗೋದು. ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪದಾಧಿಕಾರಿಗಳೇ, ಕಾರ್ಯಕರ್ತ ಸ್ನೇಹಿತರೆ, Karkala ದ ಪ್ರವಾಸೋದ್ಯಮಕ್ಕೆ ಒಂದು ಮುಕುಟಪ್ರಾಯವಾದಂತಹ ಒಂದು ಯೋಜನೆ Parashurama Theme Park ಅನ್ನುವಂಥದ್ದು ನಮ್ಮೆಲ್ಲರ ಗಮನದಲ್ಲಿದೆ. ಕಳೆದ ಎರಡು ವರ್ಷಗಳಿಂದ ಈ ಥೀಮ್ ಪಾರ್ಕಿನ ಕುರಿತಂತೆ ಹತ್ತಾರು ರೀತಿಯಾದಂತಹ ಅಪಪ್ರಚಾರಗಳನ್ನು ನಿರಂತರವಾಗಿ ಮಾಡಿ Karkala ದ ಪ್ರವಾಸೋದ್ಯಮವನ್ನ ಹಾಳು ಮಾಡುವಂತ ನಿರಂತರ ಪ್ರಯತ್ನವನ್ನ Karkala ದ ನಕಲಿ ಕಾಂಗ್ರೆಸ್ಸಿಗರು ಮಾಡ್ತಾ ಬಂದಿದ್ರು. ನಾನು ಅದರ ಇತಿಹಾಸದ ಎಲ್ಲ ಸಂಗತಿಗಳನ್ನ ಉಲ್ಲೇಖ ಮಾಡೋದಿಲ್ಲ. ಅದರ ವಿನ್ಯಾಸ ಬದಲಾಗಬೇಕು ಅಂತೇಳಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಶಿಲ್ಪಿ ಡಿ ಸಿ ಅವರಿಗೆ ಮನವಿಯನ್ನ ಕೊಟ್ಟರು. ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ವಿನ್ಯಾಸ ಬದಲು ಮಾಡಬೇಕು ಅನ್ನುವಂತ ಅನುಮತಿಯನ್ನ ಕೊಟ್ಟು ಅಕ್ಟೋಬರ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಡಿ ಸಿ ಅವರ ಆದೇಶವನ್ನ ಮಾಡಿದ್ರು. ಜಿಲ್ಲಾಡಳಿತದ ಆದೇಶದಂತೆಯೇ ಅದರ ಮರುವಿನ್ಯಾಸದ ಪ್ರಕ್ರಿಯೆಗಳು ಆರಂಭ ಆಗಿತ್ತು. ಆ ಮರುವಿನ್ಯಾಸದ ಪ್ರಕ್ರಿಯೆಗಳ ಆರಂಭ ಆದ ನಂತರ ಈ ಎಲ್ಲ ಅಪಪ್ರಚಾರಗಳನ್ನ ಕಾಂಗ್ರೆಸ್ ನೇತೃತ್ವದಲ್ಲಿ ಉದಯ್ ಶೆಟ್ಟಿ ಮತ್ತು ಅವರ ತಂಡ ಮಾಡಿದ್ದನ್ನು ನಾವು ಗಮನಿಸಿದ್ದೇವೆ. ತುಂಬಾ ಜನರಿಗೆ ಅನ್ಸಿದ್ದು ಇದು ಏಕಾಏಕಿಯಾಗಿ ವಿಗ್ರಹವನ್ನ ತೆಗಿತಾ ಇದ್ದಾರೆ ಅಂತ, ವಿಗ್ರಹ ಕಳ್ಳತನ ಆಗಿದೆ ಅಂತ ಅಪಪ್ರಚಾರಗಳನ್ನ ಮಾಡಿದ್ರು. ಅಕ್ಟೋಬರ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಗೆ ಡಿ ಸಿ ಅವರು ಲಿಖಿತವಾದಂತಹ ಆದೇಶವನ್ನ ಮಾಡಿದ ನಂತರವೇ ಪರಶುರಾಮ ಮೂರ್ತಿಯನ್ನ ಮರುವಿನ್ಯಾಸ ಮಾಡಬೇಕು ಅಂತೇಳಿ ಶಿಲ್ಪಿಗೆ ಅನುಮತಿಯನ್ನ ಜಿಲ್ಲಾಡಳಿತ ಕೊಟ್ಟಿದ್ದು, Sunil Kumar ಕೊಟ್ಟಿದ್ದಲ್ಲ. ಜಿಲ್ಲಾಡಳಿತ ಕೊಟ್ಟಿದ್ದರ ಪರಿಣಾಮವಾಗಿ ಶಿಲ್ಪಿ ಅದನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದಷ್ಟೇ. ಅಲ್ಲಿಂದ ಮೊನ್ನೆಯ ತನಕ ನಿರಂತರವಾಗಿ ಅಪಪ್ರಚಾರಗಳು, ಸುಳ್ಳಿನ ಮೆರವಣಿಗೆಗಳು ನಡೀತಾ ಬಂದಿತ್ತು.
ಕೇಸುಗಳನ್ನ ಹಾಕಿದ್ರು. ಮೊನ್ನೆ ಚಾರ್ಜ್ ಶೀಟ್ ನಲ್ಲಿ ಪೊಲೀಸ್ ಇಲಾಖೆ ಹೇಳಿದೆ ಇದು ಫೈಬರ್ ಅಲ್ಲ ಅನ್ನುವಂಥದ್ದನ್ನ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಸ್ಪಷ್ಟ ಮಾಡಿದ್ದಾರೆ. ಅಲ್ಲಿಗೆ ಸುಳ್ಳಿನ ಮೆರವಣಿಗೆಗಳು ನಿಂತು ಇನ್ನು ಸತ್ಯದ ವಿಜಯೋತ್ಸವ ಆರಂಭ ಆಗ್ತಾ ಇದೆ. ಈ ಸತ್ಯದ ಸಂಗತಿಯನ್ನ ತುಂಬಾ ದಿನ ಸುಳ್ಳನ್ನ ಹೇಳ್ತಾ ಹೇಳ್ತಾ ಸತ್ಯವನ್ನ ಅದುಬಿಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಈ ರೀತಿ ಸುಳ್ಳುಗಳನ್ನ ಹೇಳ್ತಾ ಬಂದ್ರಿ? Karkala ವನ್ನ ಅಭಿವೃದ್ಧಿಯನ್ನ ಮಾಡಬೇಕು ಅಂತೇಳಿ ಕನಸುಗಳನ್ನ ಕಟ್ಟಿಕೊಂಡು ನೂರಾರು ಯೋಜನೆಗಳನ್ನ Karkala ಕ್ಕೆ ನಾನು ಶಾಸಕನಾಗಿ ತರ್ತಾ ಬಂದಿದ್ದೇನೆ, ನೀವು ನೋಡಿದಿರಿ. ಆದ್ರೆ ಎಲ್ಲ ಯೋಜನೆಯನ್ನ ಹಳ್ಳ ಹಿಡಿಸಬೇಕು ಅನ್ನುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಪರಶುರಾಮ ಥೀಮ್ ಪಾರ್ಕಿನ ಮುಖಾಂತರ ಮಾಡಿದೆ. ಇಲ್ಲಿ ಕೂತಿರುವಂತವ್ರಿಗೆ ನೆನಪು ಮಾಡ್ತೇನೆ ಅಷ್ಟೇ ನಾನು. ನಮ್ಮ ನಡವಳಿಕೆಗೂ ಕಾಂಗ್ರೆಸ್ನ ನಡವಳಿಕೆಗೂ ಏನ್ ವ್ಯತ್ಯಾಸ ಅಂತ. ಉಪಮುಖ್ಯಮಂತ್ರಿಗಳು Karkala ಕ್ಕೆ ಬಂದಾಗ ನಾವು ನಿರೀಕ್ಷೆ ಮಾಡಿದ್ವಿ, ಗಾಂಧಿ ಮೈದಾನದ ಸಭೆಯಲ್ಲಿ ಬರ್ತಾರೆ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಒಂದು ಕ್ಷೇತ್ರಕ್ಕೆ ಬರ್ತಾರೆ ಅಂತಂದ್ರೆ ಆ ಕ್ಷೇತ್ರಕ್ಕೆ ಏನಾದ್ರೂ ಅನುದಾನ ಕೊಡ್ತಾರೆ ಅಂತೇಳಿ ಸಂಭ್ರಮ ನಮಗೆ. ನಾವು ನಿರೀಕ್ಷೆ ಮಾಡಿದ್ವಿ ಡಿ ಕೆ ಶಿವಕುಮಾರ್ ಅವರು ಬಂದಾಗ Karkala ದ ಅಭಿವೃದ್ಧಿಗೆ ಏನಾದ್ರು ಯೋಜನೆಗಳನ್ನ ಕೊಡ್ತಾರೆ ಅಂತ. ಎರಡ್ ಸಾವಿರದ ಐದು ಆರರಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದಂತ ಯಡಿಯೂರಪ್ಪನವರು ಗಾಂಧಿ ಮೈದಾನದಲ್ಲಿ ಒಂದು ಮಹಿಳಾ ಸಮಾವೇಶಕ್ಕೆ ಬಂದಿದ್ರು. ನಾವು ಕೇವಲ ಬಿಜೆಪಿಯ ಸಮಾವೇಶವನ್ನು ಮಾಡಿ ಸಭೆಯನ್ನು ಮುಗಿಸ್ಲಿಲ್ಲ. ನಾವು ಆ ಸಭೆಯಲ್ಲಿ ಯಡಿಯೂರಪ್ಪನವರಿಗೆ ಹೇಳಿದ್ವಿ, ಮಹಿಳಾ ಸಮಾವೇಶಕ್ಕೆ ನೀವು ಬಂದಿದ್ದೀರಿ, ಇದರ ನೆನಪಿಗೋಸ್ಕರ Karkala ದಲ್ಲಿ ಒಂದು ಮಹಿಳಾ ಪಾಲಿಟೆಕ್ನಿಕ್ ಅನ್ನ ಕೊಡಿ ಅಂತ ಕೇಳಿದ್ವಿ. ಅಲ್ಲಿ ಮಂಜೂರಾಯ್ತು ಮಹಿಳಾ ಪಾಲಿಟೆಕ್ನಿಕ್. ಇವತ್ತಿಗೂ ಕೂಡ Karkala ದಲ್ಲಿ ಪಾಲಿಟೆಕ್ನಿಕ್ ಕಾರ್ಯಾರಂಭವನ್ನು ನಿರ್ವಹಿಸ್ತಾ ಇದೆ. ಪಿಡಬ್ಲ್ಯೂ ಡಿ ಸಚಿವರಾದಂತ ಉದಾಸಿ ಅವರು Karkala ಕ್ಕೆ ಬಂದಿದ್ರು. ನಾವಾಗ ಹೇಳಿದ್ವಿ, ಪಡುಬಿದ್ರೆಯಿಂದ Karkala ದ ತನಕ ಆ ರಾಜ್ಯ ಹೆದ್ದಾರಿಯನ್ನ ಕೆಶಿಪ್ಪಿನ ಅನುದಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅನುದಾನವನ್ನ ಕೊಡಿ ಅಂತ ಹೇಳಿದಾಗ ಪಡುಬಿದ್ರೆಯಿಂದ Karkala ದ ರಸ್ತೆಗೆ ಉದಾಸಿ ಅವರ ಅನುದಾನವನ್ನ ಅವತ್ತು ಕೊಟ್ಟರು. ಅರವಿಂದ್ ಲಿಂಬಾವಳಿ ಅವರು ಅರಣ್ಯ ಸಚಿವರಾಗಿ Karkala ಕ್ಕೆ ಬಂದಾಗ ಡೀಮ್ಡ್ ಫಾರೆಸ್ಟಿನ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು ಅಂತ ಕೇಳಿದ್ವಿ. ಅದರ ಪರಿಣಾಮವಾಗಿ ಡೀಮ್ಡ್ ಫಾರೆಸ್ಟಿನ ಸಮಸ್ಯೆಗೆ ಪರಿಹಾರವನ್ನು ಅವತ್ತಿಂದ ಆರಂಭ ಆಯಿತು. ಅರವಿಂದ್ ಲಿಂಬಾವಳಿ ಅವರು ಉಡುಪಿ ಜಿಲ್ಲೆಗೆ Karkala ಕ್ಕೆ ಬಂದಾಗ ನಾವು ಮನವಿ ಕೊಟ್ಟಿದ್ದರ ಪರಿಣಾಮವಾಗಿ. ಕಂದಾಯ ಸಚಿವರಾದಂತಹ ಅಶೋಕ್ ಅವರು Karkala ಕ್ಕೆ ಬಂದಾಗ ಹೆಬ್ರಿ ತಾಲೂಕು ಆಫೀಸ್ ಆಗಬೇಕು, ನೂತನವಾಗಿ ತಾಲೂಕು ರಚನೆ ಆಗಿದೆ, ಒಂದು ಸ್ವಂತ ಕಟ್ಟಡ ಕೊಡಿ ಅಂತ ಕೇಳಿದ್ವಿ. ತಾಲೂಕು ಒಂದು ಸ್ವಂತ ಕಟ್ಟಡಕ್ಕೆ ಅನುದಾನವನ್ನು ಅವರು ಕೊಟ್ಟರು. ಇವತ್ತು ತಾಲೂಕು ಕಚೇರಿ ಆರಂಭ ಆಗಿ ನಡೀತಾ ಇದೆ. ಒಬ್ಬೊಬ್ಬ ಸಚಿವ Karkala ಕ್ಕೆ ಬಂದಾಗ ಒಂದೊಂದು ರೀತಿಯಾದಂತಹ ಯೋಜನೆಗಳನ್ನ Karkala ಕ್ಕೆ ಕೊಡಬೇಕು ಅಂತ ಕೇಳಿದ್ವಿ. ಇದು ಬಿಜೆಪಿಯ ನಡವಳಿಕೆ. Karkala ಅಭಿವೃದ್ಧಿ ಆಗಬೇಕು ಅಂತ ಕನಸು ಕಂಡಿದ್ವಿ.
ಆದ್ರೆ ಕಾಂಗ್ರೆಸ್ಸಿಗರು ಮಾಡಿದ್ದೇನು? ಸಚಿವರು ಬಂದಾಗ ಅನುದಾನ ಕೇಳಲಿಲ್ಲ. ಡಿ ಕೆ ಶಿವಕುಮಾರ್ ಕೈನಲ್ಲಿ ಬಾಯಲ್ಲಿ ಹೇಳಿಸ್ತಾರೆ, ಮುಂದಿನ ಚುನಾವಣೆಯ ತನಕ Parashurama Theme Park ಅನ್ನ ನಾವು ಮುಗಿಸೋದಿಲ್ಲ, ಅದನ್ನ ಇಡ್ತೇವೆ ಅಂತ. ನಾವು ಅಭಿವೃದ್ಧಿಯನ್ನ ಮಾಡಬೇಕು ಅಂತ ಹೇಳ್ತೇವೆ, ಅವರು ಅಭಿವೃದ್ಧಿಯನ್ನ ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಇದೇ ಬಿಜೆಪಿಗೆ ಮತ್ತು ಕಾಂಗ್ರೆಸ್ಗೆ ಇರುವಂತ ವ್ಯತ್ಯಾಸಗಳು. Parashurama Theme Park ಅನ್ನ ಮರುವಿನ್ಯಾಸ ಮಾಡಬೇಕು ಅಂತೇಳಿ ಜಿಲ್ಲಾಡಳಿತ ಅನುಮತಿ ಕೊಟ್ಟ ನಂತರ ಯಾಕೆ ಇಷ್ಟೆಲ್ಲ ಸಮಸ್ಯೆಗಳು ಆರಂಭ ಮಾಡಿದ್ರಿ? ನಾನು ಈ ಹಿಂದಿನ ಸಭೆಯಲ್ಲೂ ಕೂಡ ಹೇಳಿದ್ದೆ, ಪ್ರವಾಸೋದ್ಯಮ ಎಷ್ಟು ದೊಡ್ಡ ಪ್ರಮಾಣದಲ್ಲಿ Karkala ದಲ್ಲಿ ಆ ಥೀಮ್ ಪಾರ್ಕ್ ಇದ್ದಿದ್ರೆ ನಡೀತಿತ್ತು. Karkala ದ ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್, ಆನೆಕೆರೆಯ ಜೈನ ಬಸದಿ, ಅತ್ತೂರಿನ ಚರ್ಚು, ವೆಂಕಟರಮಣ ದೇವಸ್ಥಾನ, ಥೀಮ್ ಪಾರ್ಕ್ ಇವೆಲ್ಲವೂ ಕೂಡ ಒಂದು ದಿನದ ಪ್ರವಾಸೋದ್ಯಮಕ್ಕೆ ಜನ ಬರುವಂತಾಗ್ತಿತ್ತು. ಇದಕ್ಕೆ ಅನುವನ್ನ ಮಾಡಿಕೊಡ್ಬೇಕಾಗಿತ್ತು. ಎರಡು ವರ್ಷ ಇದನ್ನ ಸಾಯಿಸಿದ್ರಿ ಅಂತ ನಾನು ಅವತ್ತು ಹೇಳಿದ್ದೆ. ಕಾಂಗ್ರೆಸ್ಸಿಗರು ಅರ್ಥವನ್ನೇ ಮಾಡ್ಕೊಳ್ಳಿಲ್ಲ. ಕೋರ್ಟಿನ ಆದೇಶವನ್ನು ತೆಗೆದುಕೊಂಡು ಬಂದು ನಾನು ಕಾಮಗಾರಿಯನ್ನ ಆರಂಭ ಮಾಡ್ತೀವಿ ಅಂತಂದಾಗ ಇದೇ ಉದಯ ಶೆಟ್ಟಿ ಅಂತ ಬಳಗ ಆ ರಸ್ತೆಗೆ ಮಣ್ಣಾಕಿದ್ದು ಇವತ್ತು ಉದಯ ಶೆಟ್ಟಿಗೆ ನೆನಪಿಲ್ವಾ? ಪಿ ಎಲ್ ಹೋಗ್ಬೇಕಾದ್ರೆ ಅವತ್ತು ಯಾಕೆ ಸಾರ್ವಜನಿಕ ರಸ್ತೆಗೆ ಮಣ್ಣಾಕಿದ್ರಿ? ಪಿ ಎಲ್ ಹೋಗಿದ್ದಕ್ಕೆ ನಮ್ದು ವಿರೋಧ ಇಲ್ಲ. ಇವತ್ತು ಸಾರ್ವಜನಿಕ ಹಿತಾಸಕ್ತಿಯನ್ನ ಅರ್ಜಿಯನ್ನ ಹಾಕಿ ನೀವು ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿದಕ್ಕೆ ನಮ್ದು ವಿರೋಧ ಇಲ್ಲ. ಆದ್ರೆ ನಿಮ್ಮ ನಿಲುವಿನಲ್ಲಿ ದ್ವಂದ್ವದಲ್ಲಿ ಯಾಕೆ ಬದಲಾವಣೆ ಆಯಿತು, ಅದು ನನ್ನ ಪ್ರಶ್ನೆ. ನಾನಿವತ್ತು ಕೇಳ್ತೇನೆ, ನೀವೇ ರಚನೆ ಮಾಡಿದಂತ ಅವತ್ತಿನ ಸಮಿತಿ, ನೀವು ಆ ಸಮಿತಿಯವರ ಕೇಸನ್ನ ವಾಪಸ್ ತೆಗೆಸಿ ನೀವು ಪಿ ಎಲ್ ಹೋಗಿದ್ರೆ ನಾನು ಮೆಚ್ಕೊಳ್ತಾ ಇದ್ದೆ, ನಿಮ್ಮಲ್ಲಿ ಪ್ರಾಮಾಣಿಕತೆ ಇದೆ ಅಂತ. ಒಂದು ಕಡೆ ಕೇಸನ್ನು ಮುನ್ನಡೆಸ್ತೀರಿ, ಇನ್ನೊಂದು ಕಡೆ ಪಿ ಎಲ್ ಹೋಗ್ತೀರಿ. ಯಾವ್ದು ಯಾವ್ದನ್ನ ನಂಬಬೇಕು ನಾವು? ನೀವು ಕೇಸನ್ನ ವಾಪಸ್ ತೆಗೆದು ಪಿ ಎಲ್ ಗೆ ಹೋಗಿದ್ರೆ ನಾನು ಹೌದು ಅಂತ ಹೇಳ್ತಾ ಇದ್ದೆ. ಹನ್ನೊಂದು ಕೋಟಿ ಮಂಜೂರಾತಿ ಆಗಿದ್ದಂತ ಹಣದಲ್ಲಿ ನಾಲ್ಕೂವರೆ ಕೋಟಿ ರೂಪಾಯಿ ಹಣ ಇವತ್ತಿನ ತನಕ ಮಂಜೂರಾತಿ ಆಗ್ಲಿಲ್ಲ. ನಾಲ್ಕು ಕೋಟಿ ಮೂವತ್ತ್ ಮೂರು ಲಕ್ಷ ಮಂಜೂರಾತಿ ಆಗ್ಲಿಲ್ಲ, ಬಿಡುಗಡೆಯನ್ನೇ ಮಾಡ್ಲಿಲ್ಲ ಸರ್ಕಾರ. ನಮ್ಮ ಸರ್ಕಾರದಲ್ಲಿ ಬಿಡುಗಡೆ ಮಾಡಿದ್ವಿ, ನೀವು ನೀವು ಅದನ್ನ ಇವತ್ತಿನ ತನಕ ರಿಲೀಸ್ ಮಾಡ್ಲಿಲ್ಲ. ನಾವು ಮಂಜೂರಾತಿಯನ್ನ ಮಾಡಿದ್ದನ್ನ. ಈ ಸರ್ಕಾರ ಬಂದು ಎರಡು ವರ್ಷದಲ್ಲಿ ಯಾಕೆ ಹಣ ಬಿಡುಗಡೆ ಮಾಡಿದಂತ ಹಣವನ್ನ ಯಾಕೆ ತಡೆ ಹಿಡಿದ್ರಿ? ಮೂರ್ತಿಯ ಭಾಗ ಒಂದು ಭಾಗ ಬಿಡಿ, ಇಡೀ ಪರಶುರಾಮ ಥೀಮ್ ಪಾರ್ಕಿಗೆ ಇನ್ನೊಂದು ಹತ್ತು ಕೋಟಿ ರೂಪಾಯಿನ ತಂದು ಅದನ್ನ ಅಭಿವೃದ್ಧಿ ಮಾಡಬಹುದಾಗಿತ್ತು ನಿಮಗೆ. ಇವತ್ತಲ್ಲಿ ಕಮ್ಯುನಿಸ್ಟ್ ಗಿಡಗಳು ಬೆಳಿಲಿಕ್ಕೆ ಯಾರು ಕಾರಣ ಆಯ್ತು? ದೀಪಾಲಂಕಾರದಿಂದ ಹೊಳಿತಾ ಇದ್ದಂತ Parashurama Theme Park ಇವತ್ತು ಧೂಳಿಡಲಿಕ್ಕೆ ಉದಯ ಶೆಟ್ಟಿಯ ಕಾರಣ, ಬೇರೆ ಇನ್ಯಾರು ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸಾವಿರಾರು ಜನ ಬಂದು ಪ್ರವಾಸೋದ್ಯಮವನ್ನ ನೋಡಿ ಖುಷಿ ಪಡ್ತಾ ಇದ್ದಂತ ಥೀಮ್ ಪಾರ್ಕ್ ಇವತ್ತು ಪಾಳು ಬೀಳ್ಲಿಕ್ಕೆ ಯಾರು ಕಾರಣ? ಇದೇ ಕಾಂಗ್ರೆಸ್ ಇವತ್ತು ಕಾರಣ, ಇನ್ಯಾರು ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಪತ್ರಿಕಾಗೋಷ್ಠಿನಲ್ಲಿ ಹೇಳ್ತಾರೆ, ಪತ್ರಿಕಾಗೋಷ್ಠಿನಲ್ಲಿ ಉದಯ್ ಕುಮಾರ್ ಶೆಟ್ಟರ್ ಹೇಳಿದ್ರು, ನಾನು ಇವತ್ತಿಗೂ ಹೇಳ್ತೇನೆ ಇದು ಫೈಬರ್ ಅಂತ ಹೇಳ್ತಾರೆ. ನಾನು ಈ ಸಭೆಯ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳು ಹೇಳ್ತಾನೆ, ಅವರು ಪತ್ರಿಕಾಗೋಷ್ಠಿನಲ್ಲಿ ಮತ್ತೆ ಫೈಬರ್ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಚಾರ್ಜ್ ಶೀಟ್ ನಲ್ಲಿ ಪೊಲೀಸ್ ಅಧಿಕಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಇದು ಫೈಬರ್ ಅಲ್ಲ ಅಂತ ಚಾರ್ಜ್ ಶೀಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನೀವು ಉದಯ್ ಶೆಟ್ಟರ್ ಮೇಲೆ ಕೇಸ್ ಹಾಕ್ಬೇಕು, ಯಾಕೆಂದ್ರೆ ಅವ್ರು ಫೈಬರ್ ಅಂತಾನೆ ಹೇಳ್ತಾ ಇದ್ದಾರೆ. ಅದು ಫೈಬರ್ ಅಲ್ಲ ಅಂತಂದ್ರೆ ಚಾರ್ಜ್ ಶೀಟ್ ಅನ್ನು ಮಾಡಿದಂತ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಕೇಸ್ ಹಾಕ್ಬೇಕು. ನೀವು ಯಾರೊಬ್ಬರ ಮೇಲೆ ಕೇಸ್ ಹಾಕ್ಲೇಬೇಕು. ಅವ್ರು ಇವತ್ತು ಫೈಬರ್ ಅಲ್ಲ ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ, ನೀವು ಫೈಬರ್ ಅಂತ ಹೇಳ್ತೀರಿ. ನಾಡಿದ್ದಿನ ಅಧಿವೇಶನ ಬಹಳ ಸೊಗಸಿದೆ. ಸುಳ್ಳು ಹೇಳುವವರ ಮೇಲೆ ಹೊಸ ಮೊಕದ್ದಮೆಯನ್ನು ಹಾಕ್ಬೇಕು ಅಂತೇಳಿ ಒಂದು ಹೊಸ ಬಿಲ್ ತರ್ತಾ ಇದ್ದಾರೆ. ಆ ಬಿಲ್ ತಂದಾಗ ಮೊದಲ ಕೇಸ್ ಉದಯ್ ಶೆಟ್ಟರ್ ಮೇಲೆ ಆಗೋದು. ಯಾಕೆಂದ್ರೆ ಸುಳ್ಳುಗಳನ್ನೇ ಪೋಣಿಸ್ತಾ ಬಂದಿದ್ದು ಇಲ್ಲಿಯ ತನಕ. ಎಷ್ಟು ಸುಳ್ಳುಗಳನ್ನ ಹೇಳ್ತಾ ಬಂದ್ರಿ? ಇವತ್ತು ಸಮಿತಿಯವರಿಗೆ ಒಂದು ಹೇಳಿಕೆ, ಇವ್ರದ್ದು ಒಂದು ಹೇಳಿಕೆ, ಇನ್ಯಾವುದೋ ಒಂದು ಹೇಳಿಕೆ. ನಾವು ಹೇಳಿಕೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಮ್ಮ ಡಿಮ್ಯಾಂಡ್ ಅವತ್ತಿನಿಂದ ಇವತ್ತಿನ ತನಕ ನಮ್ಮ ಡಿಮ್ಯಾಂಡ್ ನಲ್ಲಿ ವ್ಯತ್ಯಾಸ ಇಲ್ಲ. ನಾವು ಅವತ್ತು ಹೇಳಿದ್ವಿ, ಇವತ್ತು ಹೇಳ್ತಾ ಇದ್ದೇವೆ. ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗಿದ್ರೆ ತನಿಖೆ ಮಾಡಿ, ಯಾರು ಬೇಡ ಅಂತ ಹೇಳಿದ್ದಾರೆ ನಿಮಗೆ? ನನಗೆ ಬಹಳ ಆಶ್ಚರ್ಯ ಆಗೋದೇನು ಅಂತ ಕೇಳಿದ್ರೆ, ಮೂಡ ಹಗರಣ ಆದಾಗ ಮೂರು ತಿಂಗಳಲ್ಲಿ ಸರ್ಕಾರ ರಿಪೋರ್ಟ್ ಕೊಟ್ಬಿಡುತ್ತೆ. ವಾಲ್ಮೀಕಿ ನಿಗಮದ ಹಗರಣ ನೂರ ಎಂಬತ್ತೈದು ಕೋಟಿ ರೂಪಾಯಿ ಆದಾಗ ಮೂರು ತಿಂಗಳಲ್ಲಿ ಸರ್ಕಾರ ಕ್ಲೀನ್ ಚೀಟ್ ಕೊಟ್ಬಿಡುತ್ತೆ. ಬೇರೆ ಬೇರೆ ಹಗರಣಗಳು ನಡೆದಾಗ ಸರ್ಕಾರ ಮೂರು ತಿಂಗಳಲ್ಲಿ ಚೀಟ್ ಕೊಟ್ಬಿಡುತ್ತೆ, ಕ್ಲೀನ್ ಚೀಟ್ ಕೊಡುತ್ತೆ. ಪರಶುರಾಮ ಥೀಮ್ ಪಾರ್ಕಿನ ತನಿಖೆ ಆರಂಭವಾಗಿ ಎರಡು ವರ್ಷ ಆದ್ರೂ ಕೂಡ ಇವತ್ತಿನ ತನಕ ಫಲಿತಾಂಶ ಬರೋದಿಲ್ಲ ಅಂತಂದ್ರೆ ಯಾರು ಈ ತನಿಖೆ ಹಿಂದೆ ಇರೋದಾಗಾದ್ರೆ? ಅವತ್ತು ಮಣ್ಣಾಕ್ಬೇಕಾದ್ರೆ ಉದಯ್ ಶೆಟ್ಟಿಗೆ ಅನ್ನಿಸ್ತಿಲ್ಲ ನಾನು ಮಣ್ಣಾಕ್ತಾ ಇದ್ದೇನೆ, ಸಾರ್ವಜನಿಕ ರಸ್ತೆಗೆ ಅಡ್ಡ ಆಗ್ತಾ ಇದ್ದೇನೆ ಅಂತ ಉದಯ್ ಶೆಟ್ಟಿಗೆ ಅನ್ನಿಸ್ತಿಲ್ಲ. ಶಿಲ್ಪಿಯ ಗ್ಯಾರೇಜ್ಗೆ ಮಾಜರಿಗೋಸ್ಕರ ಹೋದಾಗ ಅನ್ನಿಸ್ತಿಲ್ಲ ನಾನು ತೊಂದರೆ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಪಶ್ಚಾತ್ತಾಪಕ್ಕೋಸ್ಕರ ನಾನ್ ಪಿ ಎಲ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ದ್ವಂದ್ವ ಇರಬಾರ್ದು ಮನುಷ್ಯನಲ್ಲಿ, ನಿಲುವುಗಳು ಬದಲಾಗಬಾರ್ದು. ಮನುಷ್ಯ ಒಂದೇ ಒಂದೇ ನಾಲಿಗೆಯನ್ನ ಇಟ್ಟುಕೊಂಡು ಯೋಚನೆ ಮಾಡಬೇಕು. ನಾನು ಅವತ್ತಿನ ಹಿಂದಿನ ಸಭೆಯಲ್ಲೂ ಕೂಡ ಹೇಳಿದ್ದೆ, ನಿಮಗೂ ಎಪ್ಪತ್ ಸಾವಿರ ಎಂಬ ಎಪ್ಪತ್ತೊಂದು ಸಾವಿರ ಓಟ್ ಹಾಕಿದ್ದಾರೆ ಜನ. ಆ ಎಪ್ಪತ್ತೊಂದು ಸಾವಿರ ಓಟ್ ಹಾಕಿರುವಂತ ಜನರಿಗೆ ಅಪಮಾನ ಮಾಡಬೇಡಿ. Karkala ದ ಅಭಿವೃದ್ಧಿಗೆ ಸಹಕಾರ ಮಾಡಿ. Karkala ದ ಅಭಿವೃದ್ಧಿಯನ್ನು ಯಾಕೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡ್ತೀರಿ? ಇವತ್ತು ಇಡೀ ಜಿಲ್ಲೆನಲ್ಲಿ ಅಭಿವೃದ್ಧಿ ಸತ್ತೋಗಿದೆ ಬಿಡಿ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ, ಅದನ್ನ ಇನ್ನೊಂದು ಸಭೆಯಲ್ಲಿ ಮಾತಾಡ್ತೇನೆ. ಆದ್ರೆ ನಿಮಗೆ ನಿಜವಾದಂತ ಕಳಕಳಿ ಇದ್ದಿದ್ರೆ Karkala ದ ಅಭಿವೃದ್ಧಿಗೆ ನೀವು ಅನುದಾನಗಳನ್ನು ಕೊಡಿಸ್ಬೇಕಾಗಿತ್ತು. ನೀವು ಬಹಳ ಪ್ರಭಾವಿ ಅಂತ ಆಗಿದ್ರೆ ನೀವಿವತ್ತು ಪ್ರಭಾವಗಳನ್ನ ಎಲ್ಲಿ ಬಳಸ್ಕೊಳ್ತಾ ಇದ್ದೀರಿ ಅಂತಂದ್ರೆ, ಯಾರು ಕಾಂಗ್ರೆಸ್ಸಿನ ವಿರುದ್ಧ ಮಾತಾಡ್ತಾರೆ, ಯಾರು ನಿಮ್ಮ ವಿರುದ್ಧ ಮಾತಾಡ್ತಾರೆ, ಅವ್ರ ಮೇಲೆ ನೂರಾರು ಕೇಸುಗಳು ಇವತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ Karkala ದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರ ಮೇಲೆ ಎಫ್ I R ಗಳನ್ನ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದಿರಿ. ಆದ್ರೆ ಖುಷಿ ಮತ್ತು ಸಮಾಧಾನ ಧೈರ್ಯ ಏನು ಅಂತ ಕೇಳಿದ್ರೆ, ಎಫ್ I R ಹಾಕಿದಂತ ಒಬ್ಬ ಕಾರ್ಯಕರ್ತ ಮನೇಲಿ ಕೂತ್ಕೊಳ್ಳಿಲ್ಲ, ಮತ್ತೆ ಇವತ್ತು ಹೋರಾಟಕ್ಕೆ ಬಂದಿದ್ದಾನೆ.
ಅದು ಬಿಜೆಪಿ. ನೀವು ಎಫ್ I R ಹಾಕಿದರೆ ಅಂತ ಒಬ್ಬ ಕಾರ್ಯಕರ್ತನನ್ನ ಮನೇಲಿ ಕೂರಿಸ್ಕೊಳ್ಳಿಕ್ ಆಗ್ಲಿಲ್ಲ. ಆ ಎಲ್ಲ ಎಫ್ I R ಹಾಕಿಸ್ಕೊಂಡಂತ, ಕೇಸ್ ಹಾಕಿಸ್ಕೊಂಡಂತವ್ರು ಎಲ್ಲರೂ ಕೂಡ ಪ್ರತಿಭಟನೆಗೆ ಬಂದಿದ್ದಾರೆ. ಇನ್ನು ಹತ್ತತ್ತು ಜನ ಪ್ರತಿಭಟನೆ ಜಾಸ್ತಿ ಆಗ್ತಾ ಇದ್ದಾರೆ. ನಿಮ್ಮ ಮುಖವಾಡ ಇವತ್ತು ಕಳಚಿ ಬಿದ್ದಿದೆ. ನೀವು ಬಾರಿ ಒಳ್ಳೆಯವರು ಒಳ್ಳೆಯವರು ಅಂತ ಏನ್ ಹೇಳ್ಕೊಂಡು ತಿರ್ಗಿದ್ರಿ, ನಿಮ್ಮ ನಿಜವಾದಂತ ಮುಖವಾಡ ಇವತ್ತು ಬಯಲಾಗಿದೆ. ನೀವು ಸುಳ್ಳುಗಳನ್ನ ಹೇಳಿ ಹೇಳಿ ಜನರನ್ನ ದಿಕ್ಕು ತಪ್ಪಿಸಿದ್ರಿ. ಇವತ್ತು ಸತ್ಯ ಪೊಲೀಸ್ ಸ್ಟೇಷನ್ನಿನ ಚಾರ್ಜ್ ಶೀಟಿನ ಮುಖಾಂತರ ಇವತ್ತು ಗೊತ್ತಾಗಿದೆ. ಹಾಗಾಗಿ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಬಿಜೆಪಿ ಆಗ್ರಹ ಮಾಡ್ತಾ ಇದೆ. ನಾವು ಇವತ್ತು ವಾಹನ ರ್ಯಾಲಿಯ ಮುಖಾಂತರ ಬಂದಿದ್ದೇವೆ. ನಾವು ಇವತ್ತು ಜನರಿಗೆ ತೊಂದರೆ ಮಾಡ್ಬೇಕು ಅಂತ ಆಗಿದ್ರೆ ಎಲ್ಲ ಪೇಟೆಗಳ ನಡುವೆಯೇ ಬರ್ತಾ ಇದ್ವಿ. ಜಿಲ್ಲಾಡಳಿತ ನಮಗೆ ಹೇಳ್ತು, ನೀವು ನೂರಾರು ವೆಹಿಕಲ್ಗಳಿಗೆ ಬಂದಾಗ ಜನರಿಗೆ ತೊಂದರೆ ಆಗುತ್ತೆ, ಜನರಿಗೆ ತೊಂದರೆ ಮಾಡಬೇಡಿ ಅಂತ. ನಾವು ಒಪ್ಕೊಂಡಿದೀವಿ. ನಾವು Karkala ಮೈನ್ ರೋಡ್ ಅಲ್ಲಿ ಬರ್ಲಿಲ್ಲ, ಜನರಿಗೆ ತೊಂದರೆ ಮಾಡಬಾರ್ದು ಅಂತೇಳಿ. ಮಣಿಪಾಲದ ಒಳಗೆ ನಾವು ಬರ್ಲಿಲ್ಲ, ನಾವು ಬೇರೆ ಬೇರೆ ರೂಟ್ಗಳ ಮುಖಾಂತರ ಪೊಲೀಸ್ ಇಲಾಖೆ ಹೇಳಿದ ರೂಟ್ಗಳಲ್ಲೇ ಬಂದ್ವಿ. ನಮ್ಮ ಉದ್ದೇಶ Parashurama Theme Park ಆಗೋದ್ರ ಜೊತೆನಲ್ಲಿ ನಮ್ಮ ಹೋರಾಟದ ಮುಖಾಂತರ ಸಾರ್ವಜನಿಕರಿಗೆ ತೊಂದರೆ ಮಾಡಬಾರ್ದು ಅಂತ ನಮ್ಮ ಉದ್ದೇಶ. ಆದ್ರೆ ನೀವು ಮಾಡಿದಂತ ಎಲ್ಲಾ ಕಾರ್ಯಗಳು ಕೂಡ ಸಾರ್ವಜನಿಕರಿಗೆ ತೊಂದರೆಯನ್ನು ಮಾಡ್ತಾ ಇರುವಂತದ್ದೇ ನಿಮ್ಮ ಉದ್ದೇಶ ಆಗಿದೆ. ಇದನ್ನ ಅರ್ಥ ಮಾಡಿಕೊಂಡು ಜಿಲ್ಲಾಡಳಿತಕ್ಕೆ ನಾನು ಆಗ್ರಹ ಮಾಡ್ತೇನೆ. ಯಾರು ಬಿಜೆಪಿಯ ಸರ್ಕಾರದ ಕಾಲದಲ್ಲಿ ಹನ್ನೊಂದು ಕೋಟಿ ರೂಪಾಯಿ ಚಿಲ್ಲರೆಯನ್ನು ನಾವು ಮಂಜೂರಾತಿಯನ್ನು ಮಾಡಿದ್ವಿ. ನಾಲ್ಕು ಕೋಟಿ ಮೂವತ್ತ್ ಮೂರು ಲಕ್ಷ ರೂಪಾಯಿ ಇನ್ನೂ ಬಿಡುಗಡೆ ಆಗ್ಲಿಕ್ಕೆ ಬಾಕಿ ಇದೆ. ಅದನ್ನ ತಕ್ಷಣ ಬಿಡುಗಡೆ ಮಾಡಿ ಆ ಕಾಮಗಾರಿಯನ್ನು ಕೈಗೆತ್ಕೊಳ್ಳಿ. ಮುಂದಿನ ಒಂದು ತಿಂಗಳ ಒಳಗೆ ಈ ಕಾಮಗಾರಿಯನ್ನು ನೀವು ಕೈಗೆತ್ಕೊಳ್ಳಿಲ್ಲ ಅಂತಾದ್ರೆ ಸೆಪ್ಟೆಂಬರ್ ಆರನೇ ತಾರೀಕು Karkala ದ ಅನಂತ ಶಯನದಿಂದ ಬೈಲೂರಿನ ತನಕ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯನ್ನು ಮಾಡ್ತವೆ. ಜಿಲ್ಲಾಧಿಕಾರಿಗಳು ಒಂದು ತಿಂಗಳಲ್ಲಿ ಈ ಕಾಮಗಾರಿಯನ್ನು ಆರಂಭ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಆ ಹಣವನ್ನು ಬಿಡುಗಡೆ ಮಾಡಿಸಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಹಣ ಬಿಡುಗಡೆ ಮಾಡಿಸಿ. ಎರಡನೇದು, ಯಾರು ಸುಳ್ಳು ಅಪಪ್ರಚಾರಗಳನ್ನು ಮತ್ತೆ ಮತ್ತೆ ಮಾಡ್ತಾ ಇದ್ದಾರೆ ಅಂತವರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು. ನನಗೆ ಬಹಳ ಆಶ್ಚರ್ಯ ಆಗೋದೇನು ಅಂತ ಕೇಳಿದ್ರೆ, ಒಂದು ಕಾಮಗಾರಿ ಇಲಾಖೆಗೆ ಹಸ್ತಾಂತರನೇ ಆಗ್ಲಿಲ್ಲ, ಹ್ಯಾಂಡ್ ಓವರೇ ಆಗ್ಲಿಲ್ಲ. ನಿರ್ಮಿತಿ ಕೇಂದ್ರದವ್ರು ಇನ್ನೂ ಹ್ಯಾಂಡ್ ಓವರ್ ಮಾಡ್ಲಿಲ್ಲ. ಅದನ್ನ ಪ್ರವಾಸೋದ್ಯಮಕ್ಕೆ ಕೊಡ್ಬೇಕಾ, ಕನ್ನಡ ಕಲ್ಚರ್ಗೆ ಕೊಡ್ಬೇಕಾ, ಜಿಲ್ಲಾಡಳಿತಕ್ಕೆ ಕೊಡ್ಬೇಕಾ, ಹ್ಯಾಂಡ್ ಓವರೇ ಆಗ್ಲಿಲ್ಲ. ಯಾವುದೇ ಕಾಮಗಾರಿ ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗ್ಬೇಕು. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗ್ಬೇಕಾದ ನಂತರ ಯಾವ ಮೂಲ ಒಪ್ಪಂದದ ಪ್ರಕಾರ ಕಾಮಗಾರಿ ಆಗಿದೆ ಅಂತೇಳಿ ಥರ್ಡ್ ಪಾರ್ಟಿನವರು ನೋಡಿ ನಂತರ ಇಲಾಖೆಗೆ ಹಸ್ತಾಂತರ ಮಾಡ್ಕೊಳ್ಬೇಕು. ಇದು ಇಲ್ಲಿಯ ತನಕ ಇಲಾಖೆಗೆ ಹಸ್ತಾಂತರವೇ ಆಗ್ಲಿಲ್ಲ. ಇನ್ನು ಟೂರಿಸಂ ಕೊಡಬೇಕು ಅಂತ ತೀರ್ಮಾನ ಆಗ್ಲಿಲ್ಲ, ಜಿಲ್ಲಾಡಳಿತಕ್ಕೆ ಕೊಡಬೇಕು ಅಂತ ತೀರ್ಮಾನ ಆಗ್ಲಿಲ್ಲ. ಹಸ್ತಾಂತರ ಆಗ್ಲಿಕ್ಕಿಂತ ಮುಂಚೆನೆ ವಿವಾದಗಳನ್ನ ಎಬ್ಬಿಸಿ ಕೇಸನ್ನ ಹಾಕಿದ್ದು, ಕೇಸನ್ನ ಹಾಕಿದ್ದು ಯಾರ ಇಲಾಖೆ ಅಲ್ಲ, ಕಾಂಗ್ರೆಸ್ನವರೇ ಕೇಸ್ ಹಾಕಿದ್ದು. ಬಹಳ ಆಶ್ಚರ್ಯ ಇದಕ್ಕೆ. ಹಸ್ತಾಂತರ ಆಗದಲೇ ಇರುವಂತ ಕಾಮಗಾರಿಗೆ ಕಾಂಗ್ರೆಸ್ನವರು ಕೇಸ್ ಹಾಕ್ತಾರೆ, ಪ್ರತಿಭಟನೆ ಕಾಂಗ್ರೆಸ್ನವರೇ ಮಾಡ್ತಾರೆ, ಅನುದಾನವನ್ನ ಬಿಡುಗಡೆ ಮಾಡದಲೇ ಇರೋರು ಕಾಂಗ್ರೆಸ್ಸಿಗರೇ, ಮುಂದಿನ ಚುನಾವಣೆಯ ತನಕ ಇದನ್ನು ಉಳಿಸ್ಕೊಳ್ತೀವಿ ಅಂತ ಹೇಳೋರು ಕಾಂಗ್ರೆಸ್ಸಿಗರೇ, ಮತ್ತೆ ಸಾರ್ವಜನಿಕ ಹಿತಾಸಕ್ತಿಯನ್ನು ಹೋಗಿರೋರು ಕಾಂಗ್ರೆಸ್ಸಿಗರಿಗೆ. ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು? ಇದರಲ್ಲಿ ಎಲ್ಲವೂ ಕಾಂಗ್ರೆಸ್ ಈ ಪಾರ್ಕ್ ಅನ್ನ ದುರುಪಯೋಗ ಮಾಡಿಕೊಂಡಿದ್ದು ಸಂಪೂರ್ಣವಾಗಿ ಕಾಂಗ್ರೆಸ್. ಇದರ ವಿರುದ್ಧ Karkala ದ ಜನ ಇವತ್ತು ಜಾಗೃತರಾಗಬೇಕು. ನಾವು ಇವತ್ತಿನಿಂದ ಈ ಹೋರಾಟವನ್ನು ಆರಂಭ ಮಾಡಿದ್ದೇವೆ, ಇದನ್ನ ತೆಗೆದುಕೊಂಡು ಹೋಗ್ತೇವೆ. Parashurama Theme Park ನಮ್ಮ ಚುನಾವಣೆಯ ವಿಷಯ ಅಲ್ಲ ನಮಗೆ. Parashurama Theme Park ನಮಗೆ ರಾಜಕೀಯದ ವಿಷಯ ಅಲ್ಲ. Parashurama Theme Park ಮುಂದಿನ ಚುನಾವಣೆಯ ವಿಷಯ ಅಲ್ಲ. Parashurama Theme Park ಬಿಜೆಪಿಯ ಪಾಲಿಗೆ ಅದೊಂದು ಪ್ರವಾಸೋದ್ಯಮ ಕೇಂದ್ರ ಅಷ್ಟೇ ನಮಗೆ. ನಮಗೆ ಚುನಾವಣೆಯ ವಿಷಯ ಅಲ್ಲ. Karkala ದ ಅಭಿವೃದ್ಧಿ ಆಗಬೇಕು ಪರಶುರಾಮ ಥೀಮ್ ಪಾರ್ಕಿನ ಮುಖಾಂತರ ನಮ್ಮ ಕಳಕಳಿ ಅಷ್ಟೇ. ಈ ಹಿನ್ನೆಲೆಯಲ್ಲಿ ಮುಂದಿನ ಒಂದು ತಿಂಗಳ ಒಳಗೆ ಈ ಕಾಮಗಾರಿಯನ್ನು ಆರಂಭ ಮಾಡಿ ಸುಳ್ಳು ಅಪಪ್ರಚಾರ ಮಾಡಿದವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತ ಆಗ್ರಹವನ್ನು ಮತ್ತೆ ಮತ್ತೆ ಮಾಡ್ತಾ, ನೀವು ಆ ಸಮಿತಿಯವರು ಹಾಕಿರುವಂತ ಕೇಸನ್ನು ವಾಪಸ್ ತೆಗೆದುಕೊಳ್ಳಿ. ತಕ್ಷಣ ಆ ಸಮಿತಿಯ ಮುಖಾಂತರ ಏನೇನು ಸುಳ್ಳು ಆರೋಪಗಳನ್ನು ಮಾಡಿದ್ರು ಸಾರ್ವಜನಿಕವಾಗಿ Karkala ದ ಕ್ಷಮೆಯನ್ನು ನೀವು ಕೇಳಿ. ನೀವೇ ಮಣ್ಣಾಕಿದ್ದು, ನೀವೇ ಗ್ಯಾರೇಜಿಗೆ ಹೋಗಿದ್ದು, ಮಾಜರ್ ಮಾಡ್ಲಿಕ್ಕೆ ನೀವೇ ಬೆಂಗಳೂರಿಗೆ ಹೋಗಿದ್ದು. ಹಾಗಾಗಿ ನೀವು ಸಾರ್ವಜನಿಕ ಕ್ಷಮೆಯನ್ನು ಕೇಳಿ ಈ ಪಾರ್ಕ್ ಅನ್ನ ಪ್ರವಾಸೋದ್ಯಮಕ್ಕೆ ಬಿಟ್ಕೊಡ್ಲಿಕ್ಕೆ ಬೇಕಾದಂತ ಅನುವನ್ನ ಕಾಂಗ್ರೆಸ್ಸಿಗರು ಮಾಡಿಕೊಡ್ಬೇಕು. ಅದಕ್ಕೆ ದೇವರು ನಿಮಗೆ ಬುದ್ಧಿಯನ್ನು ಕೊಡಬೇಕು ಅನ್ನುವಂತ ಆಗ್ರಹವನ್ನು ಮಾಡಿ, ಒಂದು ತಿಂಗಳ ಒಳಗೆ ಕಾರ್ಯವನ್ನ ಆರಂಭ ಮಾಡಲಿಲ್ಲ ಅಂತಾದ್ರೆ ನಾವು ಸೆಪ್ಟೆಂಬರ್ ಆರನೇ ತಾರೀಕು, ಇವತ್ತು ಆಗಸ್ಟ್ ಆರು, ಸೆಪ್ಟೆಂಬರ್ ಆರನೇ ತಾರೀಕು ನಾವು ಬೃಹತ್ ಪಾದಯಾತ್ರೆಯನ್ನ ದೊಡ್ಡ ಪ್ರಮಾಣದಲ್ಲಿ Karkala ದಿಂದ ಬೈಲೂರಿನ ತನಕ ನಾವು ಮಾಡ್ತೇವೆ. ಆ ಹೋರಾಟಕ್ಕೆ ಜಿಲ್ಲಾಡಳಿತ ಅನುವು ಮಾಡಿಕೊಡದಲೆ ಈ ಕಾಮಗಾರಿಯನ್ನ ಆರಂಭಿಸಬೇಕು ಅನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡಿ, Karkala ದ ಅಭಿವೃದ್ಧಿಗೆ ಯಾರ್ಯಾರು ಸಹಕಾರವನ್ನ ಕೊಡ್ತಾರೋ ಅವರೆಲ್ಲರೂ ಕೂಡ ಈ ನಮ್ಮ ಹೋರಾಟದಲ್ಲಿ ಭಾಗವಹಿಸಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.